ನಿಮ್ಮ ಅನುಭವದ ಆಧಾರದ ಮೇಲೆ ಈಗ ನಿಮ್ಮಲ್ಲಿಗೆ ಒಂದಷ್ಟು ಜನ ಬಂದಿದ್ದಾರೆ, ಒಂದಿಷ್ಟು ಜನ ಹೋಗಿದ್ದಾರೆ.
ಹೋಗಿದ್ದಾರೆ.
ಹೆಚ್ಚಾಗಿ ಯಾವ ಕಾರಣಕ್ಕೆ ಅವ್ರು ಮನೆ ಬಿಟ್ಟು ಬಂದಿರ್ತಾರೆ ಅಥವಾ ಅವರಿಗೆ ಯಾವ ಕಾರಣಕ್ಕೆ ಅವ್ರು ಅನಾಥರಾಗಿರ್ತಾರೆ? ಹೆಚ್ಚಾಗಿ ನೀವು ಕಂಡಂತ ಕಾರಣ ಕಾರಣ ಏನು?
ಈಗ ನನ್ ಗಂಡಂದ್ರೆ ಯಾವುದೇ ಕೆಲವು ಮೈಸೂರು, ಬೆಂಗಳೂರು, ಹಾವೇರಿ, ಗದಗ ಆ ಕಡೆಯಿಂದೆಲ್ಲ ಬರ್ತಾರಲ್ಲ, ನಾವು ಎನ್ಸೋದು ಅವರು ಏಜ್ ನೋಡಿ, ಅಲ್ಲಿ ನಮ್ಮಲ್ಲಿ ಬರುವವರು ಜಮಾನಿಯವರಂತ ಯಾರಿಲ್ಲ, ಐವತ್ತು ದಾಟಿದವರೇ ಬರ್ತಾರೆ, ಹುಡುಗರ ಮಕ್ಕಳಂತ ಯಾರು ಬರುದಿಲ್ಲ.
ಹ್ಮ್. ಓಕೆ. ಹಾ. ಹಾ.
ನನ್ನ ನಾನು ಎನ್ಸೋದು ಇಷ್ಟು ಈಗ ನೋಡಿ, ನಮ್ಮ ಮನೆಯಿಂದ ಈಗ ನಮ್ಮ ತಂದೆ ಹೊರಗೋದ್ರು ಬೆಳಿಗ್ಗೆ ಸಂಜೆ ತನಕ ಬರ್ಲಿಲ್ಲ ಅಂದ್ರೆ ನಾವು ಎಲ್ಲಿ ಹೋದ್ರು ಇನ್ನೂ ತನಕ ಬರ್ಲಿಲ್ಲಲ್ಲ, ನಾವು ಒಂದು ಇಷ್ಟು ಕಡೆ ಫೋನ್ ಹಚ್ಚುದು, ಅಲ್ಲಿ ನೋಡಿದ ನೀವು ನೋಡಿದಾಗ ಆಗ ನನ್ನ ಮನಸ್ಸು ಎನ್ಸುದು, ಈಗಾದ್ರೆ ಒಂದು ತಂದೆ ಇವ್ರಿಗೆ ಮಕ್ಕಳಿರ್ಬೋದು, ಹೆಂಡತಿ ಇರ್ಬೋದು, ಯಾರು ಇರ್ಬೋದು, ಹಾಗಾದ್ರೆ ಇವರೊಂದು ಮನೆ ಬಿಟ್ಟು ಬಂದಿದ್ರಲ್ಲ, ಅವರು ಯಾವ ಕಾರಣಕ್ಕೆ ಬಂದಿರ್ಬೋದು, ಯಾಕೆ ಇವ್ರನ್ನ ವಿಚಾರಿಸೋರು ಕೂಡ ಯಾರಿಲ್ವಾ?
ನಿಜ. ಹ್ಮ್.
ಹಾಗೆ ನನ್ನ ಮನಸ್ಸು ಅನಿಸಿದೆ, ಆಗ ನಾವು ಯಾರ ಹತ್ರ ಕೇಳುದು, ಅಲ್ಲ ಬಂದಿರೋದು ಜಾಸ್ತಿಯಾಗಿ ಅದೇ ಅಂದ್ರೆ ಮನೇಲಿ ಯಾರು ನೋಡ್ಕೊಳ್ತಾ ಇಲ್ವಾ, ಹಾಗೆ ಬಿನಿ ಹಾಗೆ ಬಂದಿರ್ಬೋದು ಅಂತ ಅನ್ಸ್ಕೊಳ್ಳೋದು. ಮತ್ತೆ ಕೆಲವು ಕಡೆಯಿಂದ ಗೊತ್ತು, ನಿಮ್ದು ಈ ಕಡೆ, ನಮ್ದು ಮಂಗಳೂರು ಕಡೆ, ಆ ಕಡೆ ಉಡುಪಿ ಕಡೆ, ಅಲ್ಲಿ ಕೃಷ್ಣ ಮಠ ಮೊನ್ನೆ ಅಂತ ದೇವಸ್ಥಾನ ಫಂಕ್ಷನ್ ಆಯ್ತಲ್ಲ, ಆ ಟೈಮಲ್ಲಿ ಕೂಡ ಒಂದೆರಡು ಮೂರು ಜನ ಅಲ್ಲಿ ಬಂದ್ರು.
ಹ್ಮ್. ಹಾ.
ಅದ್ರಲ್ಲಿ ಒಬ್ರು ಬ್ರಹ್ಮಾವರದವರು ಹೇಳಿದ್ರೆ, ಇಲ್ಲ ನನ್ಗೆ ಮನೆಯಲ್ಲಿ ತಕೊ, ಬ್ರಹ್ಮಾವರು ದೂರನವರು ಸಹ ಇಲ್ಲ, ಇದು ಬಂದ್ರು.
ಹ್ಮ್. ಹ್ಮ್. ಹ್ಮ್.
ಬಂದವ್ರದ್ದು ಹೆಸರೀಗ ಸಹ ನಂಗೆ ಎಂತ ಕೇಳಲಿಕ್ಕೆ ನೆನಪಿಲ್ಲ.
ಹಾ.
ನನ್ಗೆ ಬ್ರಹ್ಮಾವರದ್ದು, ನಾನು ಇಷ್ಟು ದಿನ ಉಡುಪಿಯಲ್ಲಿ ಫಂಕ್ಷನ್ ಆಗ್ತಾ ಇತ್ತು, ನಾನು ಅಲ್ಲೇ ಊಟ ಮಾಡಿ ಅಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದೆ ನಾನು.
ಹ್ಮ್.
ಹೌದಾಗಲೇ ಎಲ್ಲ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಮತ್ತೆ ನೀವು ಹೋಗ್ಬೋದಲ್ಲ, ನಂಬರ್ ಕೊಡಿ. ನಂಬರ್ ನಂಗೆ ಬಾಯ್ಪಾಠ ಇಲ್ಲ.
ಹ್ಮ್.
ಆಗ ನಾ ಬಿಟ್ಟು ಬರ ಬೇಡ ಬೇಡ, ನನ್ನನ್ನು ಬಿಟ್ಟು ಬರೋದು ಬೇಡ, ನೀವು ನಾಳೆ ಸಹ ಬನ್ನಿ ನಮ್ಮ ಆಶ್ರಮದಲ್ಲಿ ನೀವೇ ಕೇಳ್ಬೋದು.
ಹಾ.
ಈಗ ಸಹ ಇದ್ದಾರೆ ಇದ್ದಾರೆ.
ಓಹೋ ಹೋ ಹೋ ಹೋ.
ಅವ್ರು ಹೇಳುದು, ನಾನೆನ್ಸು ದೂರ ಆದ್ರೆ ಒಂದು ಪ್ರಶ್ನೆ ಬೇರೆ, ಬ್ರಹ್ಮರು ಎಷ್ಟು ದೂರ ಉಂಟು ನಮ್ಗೆ ಇಲ್ಲಿ ಬಿಟ್ಟು ಬರ್ಲಿಕ್ಕೆ.
ಅಷ್ಟೇ ಅಷ್ಟೇ.
ಹಾಗೆ ನಾನು ಕೇಳಿದೆ, ನಾನು ಬಿಟ್ಟು ಬರೋದು ಬೇಡ ಬೇಡ, ಏನ್ ಬೇಡ, ಯಾಕೆ ಬೇಡ, ಬನ್ನಿ. ಇಲ್ಲ ನನ್ನ ನನ್ನ ಹೆಂಡತಿ ತಗೊಳ್ಳೋದಿಲ್ಲ, ನನ್ನ ಮಕ್ಕಳು ತಗೊಳ್ಳೋದಿಲ್ಲ, ಇಲ್ಲ ನಾ ಮಾತಾಡಿ ಬಿಡ್ತೇನೆ, ಇಲ್ಲ ಇಲ್ಲ ಅಂತ ಹೇಳಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದೆ. ಮತ್ತೆ ಈಗ ನಮ್ಮ ಆಶ್ರಮ ಹೋಗ್ಲಿಕ್ಕೆ ಕೇಳೋದಿಲ್ಲ, ನಾನು ಹೋಗುದಿಲ್ಲ ಅಂತ.
ಹ್ಮ್. ಅಂದ್ರೆ ಅಷ್ಟ ಆತ್ಮೀಯರಾಗಿ ಬಿಡ್ತಾರೆ ನಿಮ್ ಜೊತೆ ಇದ್ದಾಗ ಅಂತ ಅಲ್ವಾ? ಮತ್ತಿನ್ನೇನು, ಖುಷಿಯಿಂದ ಇರ್ತಾರೆ. ಮೂರ್ ಹೊತ್ತು ಊಟ ಸಿಕ್ಕಿದ್ರೆ ಆಯ್ತು ಅವರಿಗೆ.
ನೀವು ಯಾವತ್ತಾರು ಒಂದಿನ ಬಂದ್ರೆ ಮಾತಾಡ್ಸಿ ನೀವು ಅವರನ್ನು. ಈಗ ಸಹ ಇದ್ದಾರೆ. ಇವತ್ತು ಕೂಡ ನಾನು ಹೇಳಿದ್ದೇನೆ, ಉಡುಪಿ ಕಡೆ ಹೋಗ್ಲಿಕ್ಕೆ ಉಂಟು, ಬಿಡ್ಲೆ, ಬಿಡು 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 ಹೇಳ್ತಾ ಇದ್ದಾರೆ.
<laughs>